ಇವತ್ತು ಪೌರ ಕಾರ್ಮಿಕ ಸಂಘಟನೆ ವತಿಯಿಂದ ನಿರಂತರ ಧರಣಿ ಕಾರ್ಯಕ್ರಮ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಬಹಿಷ್ಕಾರ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಇವತ್ತು ಎರಡನೇ ದಿನದ ನಿರಂತರ ಧರಣಿ. ಈ ಧರಣಿಯಲ್ಲಿ ನಮಗೆ ಇನ್ನೂ ಯಾವುದೇ ಭರವಸೆ ಸಿಕ್ಕಿಲ್ಲ. ಮಾನ್ಯ ಆಯುಕ್ತರು, ಜಿಲ್ಲಾಧಿಕಾರಿಗಳಿಂದ ಯಾವುದೇ ಭರವಸೆ ನಮಗೆ ಸಿಕ್ಕಿಲ್ಲ. ಹಾಗಾಗಿ ಈ ಹೋರಾಟವನ್ನ ನಿರಂತರವಾಗಿ ಮುಂದುವರಿಸಿದ್ದೇವೆ. ನಮ್ಮ ಹಕ್ಕನ್ನ, ನ್ಯಾಯಯುತವಾದಂಥ ಹಕ್ಕನ್ನ ನಾವು ಕೇಳ್ತಿದ್ದೇವೆ. ದಯವಿಟ್ಟು ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಬಡ ಪೌರ ಕಾರ್ಮಿಕರ ಕುಟುಂಬಕ್ಕೆ ಒಂದು ಆಸರೆಯಾಗಿ ನಿಲ್ಲಬೇಕು ಅನ್ನುವಂಥ ಕಳಕಳಿಯನ್ನ ಈ ಮೂಲಕ ಮಾಡಿಕೊಂಡು, ಈಗಾಗಲೇ ಕಳೆದ ಮೂರು ನಾಲ್ಕು ದಿನಗಳಿಂದ ತಮ್ಮ ಮಾಧ್ಯಮದ ಮೂಲಕ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾವುದು ಕಾರಣದಿಂದ ನಮಗೆ ಲೇಟ್ ಆಗ್ತಾ ಗೊತ್ತಿಲ್ಲ. ಆದರೆ ಹೋರಾಟವನ್ನ ಪೌರ ಕಾರ್ಮಿಕರ ಸಂಘಟನೆಯನ್ನ ಒಡ್ಲಿಕ್ಕೆ, ಹೋರಾಟವನ್ನು ಹತ್ತಿಕ್ಕಲು ಮಾಡಲಿಕ್ಕೆ ಕೆಲವೊಂದು ಒತ್ತಡಗಳನ್ನ ನಮ್ಮ ಸಂಘಟನೆ ಮುಖಂಡರ ಮೇಲೆ ಬರ್ತಾ ಇದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನ ಹಿಂಪಡೆಯೋದು ಸಾಧ್ಯವಿಲ್ಲ. ಈ ಹೋರಾಟ ಒಂದು ತಾರ್ಕಿಕ ಹಂತಕ್ಕೆ ಒಯ್ಯುವವರೆಗೂ ನಾವು ನಿರಂತರವಾದಂಥ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಮಾನಸಿಕವಾಗಿ ಸಿದ್ಧವಾಗಿದ್ದೇವೆ ಅನ್ನುವ ಮಾತನ್ನ ಹೇಳ್ತೇವೆ. ನಮ್ಮ ಮನವಿಗೆ ಸ್ಪಂದಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಪೌರಕಾರ್ಮಿಕ ನೆರವಿಬೇಕಂತ ನೆರವಿಗೆ ಬರಬೇಕಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಏನ್ ಬೇಡಿಕೆ ಸರ್ ನಿಮ್ದು? ಏನ್ ಬೇಡಿಕೆಗೋಸ್ಕರ ನೀವು ಧರಣಿ?
ಬಹಳ ಪ್ರಮುಖವಾದಂಥ ಬೇಡಿಕೆ ನೇರ ಪಾವತಿ, ನೇರ ನೇಮಕಾತಿಯಲ್ಲಿ ಆಯ್ಕೆಯಾಗಿರುತ್ತ ಪೌರ ಕಾರ್ಮಿಕರು ಈಗಾಗಲೇ ಪಟ್ಟಿ ತಯಾರಾಗಿದೆ. ಕೂಡಲೇ ನಮಗೆ ಆದೇಶ ಪತ್ರವನ್ನು ಕೊಟ್ಟು ಇಲ್ಲಿಂದ ನಮಗೆ ಕೆಲಸಕ್ಕೆ ಕಳಿಸಿಕೊಟ್ರೆ ನಾವು ಹೀಗೆ ಹೋಗ್ಲಿಕ್ಕೆ ನಾವು ತಯಾರಾಗಿದ್ದೀವಿ.
ಅಂದ್ರೆ ಎಷ್ಟ್ ದಿನದಿಂದ ಧರಣಿ ಕುತ್ಕೊಂಡಿರಿ ಇವಾಗ?
ಪೌರ ಕಾರ್ಮಿಕರ ದಿನಾಚರಣೆ ಬಹಿಷ್ಕಾರ ಮಾಡಿ ಅಲ್ಲಿ ನಮಗೆ ಮಾನ್ಯ ಆಯುಕ್ತರು ನಮ್ಗೆ ಭೇಟಿ ಮಾಡಿದ್ರು, ಸಂಘಟನೆ ಪೌರ ಕಾರ್ಮಿಕರ ಜೊತೆಗೆ ಮಾತಾಡಿದ್ರು. ಅಲ್ಲಿ ಹೇಳಿದ್ರು, ನನ್ನ ಹಂತದಲ್ಲಿ ಇದು ಯಾವುದೂ ಕೆಲಸ ಇಲ್ಲ, ಅಧಿಕಾರ ನನಗಿಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳಿಗಿದೆ, ಇಲ್ಲಿ ಕೂತ್ರೆ ಏನು ಪ್ರಯೋಜನ ಇಲ್ಲ ಅಂತೇಳಿ ಅವ್ರು ಈ ಕಡೆ ಬಟ್ಟು ಮಾಡಿ ತೋರಿಸಿದಾಗ ನಾವು ಸೀದಾ ಜಿಲ್ಲಾಧಿಕಾರಿಗಳ ಆ ಕಚೇರಿ ಎದುರುಗಡೆ ನಾವು ಕೂತಿದ್ದೇವೆ. ಆ ಇವತ್ತು ಎರಡನೇ ದಿನಕ್ಕೆ ನಾವು ಹೋರಾಟವನ್ನ ಮುಂದುವರಿಸಿದ್ದೇವೆ. ಇನ್ನ ಇದು ಎಷ್ಟು ದಿನ ಹೋಗುತ್ತೆ ಅನ್ನೋದು ನಮಗೂ ಅದು ಖಚಿತವಾಗಿ ನಾವು ಹೇಳಕ್ಕಾಗಲ್ಲ.
ಅದು ಎಲ್ಲಿವರೆಗೂ ನೀವು ಮೂರು ದಿವಸ ಕುತ್ಕೊಂಡಿರಿ ಇವಾಗ ಇಲ್ಲಿ? ಇಲ್ಲಿ ಯಾರಾದ್ರೂ ನಿಮ್ಗೆ ಸಂದರ್ಶನ ಭೇಟಿ ಮಾಡಿದಾರ?
ಮೊನ್ನೆ ಮೊನ್ನೆ ಆಯುಕ್ತರು ಈ ಮಾನ್ಯ ಶಾಸಕರು ಬಂದು ಹೋಗಿದ್ದಾರೆ,
ಎಂ ಎಲ್ ಎ. ಏನ್ ಆಶ್ವಾಸನೆ?
ಅಧಿಕಾರಿಗಳ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಈ ಕೆಲಸ ಇರೋದೇ ನಮ್ಮದು ಅಧಿಕಾರಿಗಳ ಹತ್ರ, ಸಚಿವರ ಹತ್ರ, ಕ್ಯಾಬಿನೆಟ್, ಸರ್ಕಾರ ಆ ವ್ಯವಸ್ಥೆಯಲ್ಲಿ ನಮ್ದು ಇಲ್ಲ. ನಮ್ದು ಕೆಲಸ ಇರೋದು ಇಲ್ಲೇ ಲೋಕಲ್ದಲ್ಲಿದೆ. ದಯವಿಟ್ಟು ಅಧಿಕಾರಿಗಳು ನಿನ್ನೆ
ಅವ್ರ ಆದೇಶ, ಸರ್ಕಾರ ಆದೇಶ ಮಾಡ್ದಂಗ ಇವ್ರು ನಡೀತಾರಲ್ಲ, ನೀವು ಅವ್ರ ಅವ್ರ ಬಲ್ಲಿ ಕೆಲಸ ಇಲ್ಲೇ ಕೇಳ್ತಾರ. ಸರ್ಕಾರ ಇರೋದು ಅವ್ರ ಹತ್ರ, ಅವ್ರ ಆದೇಶ ಮಾಡ್ ಅವ್ರ
ಇಲ್ಲ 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 ಸರ, ಸರ್ಕಾರದಾಗ ಏನ್ ಕೆಲವೊಂದು ನಮ್ದು ಆಕ್ಷೇಪಣೆಗಳಿತ್ತು, ಇದು ಇದು ವಿವಾದಗಳಿತ್ತು, ಅವೆಲ್ಲ ಸರ್ಕಾರ ಹಂತದಾಗ ಕಂಪ್ಲೀಟ್ ಇದ್ದು ಅವೆಲ್ಲ ಇತ್ಯರ್ಥಪಡಿಸಿ ಒಂದು ಎರಡು ಮೂರು ಆದೇಶವನ್ನ ಈಗಾಗಲೇ ಸರ್ಕಾರದವರು ಕೊಟ್ಟಿದ್ದಾರೆ. ಹಿಂಗಾಗಿ ನಾವು ಸರ್ಕಾರ ಇಲ್ಲ, ಮಾನ್ಯ ಸಚಿವರು ಒಂದು ಮಾತು ಹೇಳಿದ್ರೆ ನಮಗ್ ಒಂದು ತಾಸಿನಲ್ಲಿ ನಮ್ ಕೆಲಸ ಆಗುತ್ತೆ.
ಏನ್ ಹೇಳಕ್ ಬಯಸ್ತೀರಿ ಸಚಿವರಿಗೆ?
ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ ಆದಷ್ಟು ಬೇಗ ನಮ್ಮ ಸಮಸ್ಯೆ ಆ, ಬಗೆಹರಿಸ್ಕೊಡ್ರಿ ಅಂತ ಹೇಳಿ ನಾವು ಅವರಲ್ಲಿ ಕೈ ಮುಗಿದು.
ಬಗೆಹರದೆ ಹೋದ್ರೆ ಮುಂದಿನ ನಡೆ ಏನಿಲ್ಲ?
ಮುಂದಿನ ನಡೆ ನಿರಂತರವಾಗಿ ಹೋರಾಟ. ಅದು ಯಾವುದೇ ಹಂತಕ್ಕೆ ಹೋದರೂ ಕೂಡ ನಾವು ಕೆಲ್ಸಿಗೆ ಹೋಗೋದು ಮಾತೇ ಇಲ್ಲ. ನಾವು ಇದನ್ನ, ಈ ವ್ಯವಸ್ಥೆಯನ್ನ ಖಂಡಿಸಿ ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೀವಿ.